ದೇವವ್ರತರೇ ಮುಂದೆ ಭೀಷ್ಮರಾಗಿದ್ದು ಅಂತ ನಮಗೆಲ್ಲ ಗೊತ್ತು. ಹಾಗೆ ಅವರ ಜನ್ಮ ರಹಸ್ಯದ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ ವಸುಗಳ ಕತೆ. ವಸುಗಳು ಎಂಟು ದೇವತೆಗಳು. ಅವರಲ್ಲಿ ಪ್ರಭಾಸನು ಮುಖ್ಯಸ್ಥನಾಗಿದ್ದನು. ಪ್ರಭಾಸನು ತನ್ನ ಪತ್ನಿಯ ಆಸೆಯ ಮೇರೆಗೆ ಮಹರ್ಷಿ ವಸಿಷ್ಠರ ಆಶ್ರಯದಲ್ಲಿದ್ದ ನಂದಿನಿ ಎಂಬ ಇಚ್ಛೆಯನ್ನು ನೀಡುವ ದಿವ್ಯ ಹಸುವನ್ನು ಕದ್ದನು. ಇತರ ವಸುಗಳು ಸಹಾಯದಿಂದ ಈ ಕೃತ್ಯ ನಡೆಯಿತು. ವಸಿಷ್ಠರು ಇದನ್ನು ತಿಳಿದು ಕೋಪಗೊಂಡು ವಸುಗಳಿಗೆ ಶಾಪ ನೀಡಿದರು. ನೀವು ಭೂಮಿಯಲ್ಲಿ ಮಾನವರಾಗಿ ಹುಟ್ಟಬೇಕು. ವಸುಗಳು ತಮ್ಮ ತಪ್ಪನ್ನು ಅರಿತು ಕ್ಷಮೆ ಯಾಚಿಸಿದರು. ವಸಿಷ್ಠರು ಶಾಪವನ್ನು ಸ್ವಲ್ಪ ಸಡಿಲಗೊಳಿಸಿ ಹೇಳಿದರು, ಏಳು ವಸುಗಳು ಜನಿಸಿದ ತಕ್ಷಣವೇ ಮುಕ್ತಿಯಾಗುತ್ತಾರೆ. ಆದರೆ ಪ್ರಭಾಸನು ಮಾತ್ರ ದೀರ್ಘಕಾಲ ಮಾನವ ಜೀವನವನ್ನು ಅನುಭವಿಸಬೇಕು. ವಸುಗಳು ಗಂಗಾದೇವಿಯನ್ನು ತಮ್ಮ ತಾಯಿಯಾಗಿ ಭೂಮಿಯಲ್ಲಿ ಹುಟ್ಟುವಂತೆ ಬೇಡಿಕೊಂಡರು. ಗಂಗಾದೇವಿ ಕೂಡ ಒಪ್ಪಿಕೊಂಡು ಭೂಮಿಗೆ ಇಳಿದು ರಾಜ ಶಾಂತನುವಿನ ಪತ್ನಿಯಾದಳು. ಗಂಗೆಗೆ ಜನಿಸಿದ ಮೊದಲ ಏಳು ಮಕ್ಕಳನ್ನು ಅವಳು ಜನಿಸಿದ ತಕ್ಷಣ ಗಂಗಾ ನದಿಯಲ್ಲಿ ಮುಳುಗಿಸಿದಳು. ಇದರಿಂದ ಅವರು ಶಾಪದಿಂದ ಮುಕ್ತರಾದರು. ರಾಜ ಶಾಂತನು ಮೌನವಾಗಿ ಸಹಿಸಿಕೊಂಡನು. ಆದರೆ ಎಂಟನೇ ಮಗು ಜನಿಸಿದಾಗ ಶಾಂತನು ಅವಳನ್ನು ತಡೆಯಲು ಮುಂದಾದನು. ಆಗ ಗಂಗಾದೇವಿ ತನ್ನ ರಹಸ್ಯವನ್ನು ತಿಳಿಸಿ ಆ ಮಗು ಪ್ರಭಾಸನ ಅವತಾರ ಎಂದು ಹೇಳಿ ಆ ಮಗುವನ್ನು ಅವನಿಗೆ ಕೊಟ್ಟು ಅಲ್ಲಿಂದ ನಿರತಳಾದಳು.
This is Prabhas, leader of the Vasus.
Devavrata ಹೊರಟು ಹಿಂದಿರುಗುವ ಕತೆ. ಎಂಟನೇ ಮಗುವನ್ನು ಶಾಂತನು ತಡೆಯುತ್ತಿದ್ದಾಗ ಗಂಗಾದೇವಿ ಆ ಶಿಶುವನ್ನು ತನ್ನ ತೋಳುಗಳಲ್ಲಿ ಹೊತ್ತುಕೊಂಡು ರಾಜ ಶಾಂತನುವಿಗೆ ಹೇಳಿದರು, ಈ ಮಗು ಪ್ರಭಾಸ ವಸುವಿನ ಅವತಾರ. ನಾನು ಈಗ ದೇವವ್ರತನನ್ನು ನನ್ನೊಂದಿಗೆ ಕರೆದುಕೊಂಡು ಹೋಗುತ್ತೇನೆ.
Vastha, the leader of the Vasus.
ಯೋಗ್ಯ ಸಮಯ ಬಂದಾಗ ಅವನನ್ನು ನಿನಗೆ ಹಿಂತಿರುಗಿಸುತ್ತೇನೆ.
I will take him with me now and return him at the right time.
ಹೀಗೆ ಹೇಳಿ Gangadevi ಶಿಶುವಿನೊಂದಿಗೆ ಗಂಗಾ ನದಿಯಲ್ಲಿ ಅಂತರ್ಧಾನನಾದಳು. ರಾಜ ಶಾಂತನು ಪ್ರತಿದಿನ ಗಂಗಾ ನದಿಯ ತೀರಕ್ಕೆ ಬಂದು ತನ್ನ ಹೆಂಡತಿ ಮತ್ತು ಮಗನನ್ನು ಮತ್ತೆ ಕಾಣುವ ನಿರೀಕ್ಷೆಯಲ್ಲಿ ಕಾಯುತ್ತಿದ್ದನು. ಹಲವಾರು ವರ್ಷಗಳ ನಂತರ ಒಂದು ದಿನ ಅದ್ಭುತ ಸಂಭವಿಸಿತು. ಗಂಗಾದೇವಿ ಗಂಗಾ ನದಿಯಿಂದ ಒಬ್ಬ ಸುಂದರ ತೇಜಸ್ವಿ ಯುವಕನೊಂದಿಗೆ ಹೊರಹೊಮ್ಮಿದಳು. ಆ ಯುವಕನೇ ದೇವವ್ರತ. ಗಂಗಾ ಶಾಂತನುವಿಗೆ ಹೇಳಿದರು, ನಿನ್ನ ಮಗನು ಮಹರ್ಷಿ ವಸಿಷ್ಠರಿಂದ ವೇದಗಳು ಮತ್ತು ಧರ್ಮಶಾಸ್ತ್ರಗಳನ್ನು ಕಲಿತಿದ್ದಾನೆ. ಪರಶುರಾಮರಿಂದ ಧನುರ್ವಿದ್ಯೆ ಮತ್ತು ಯುದ್ಧ ಕಲೆಗಳನ್ನು ಪಾಂಡಿತ್ಯ ಪಡೆದಿದ್ದಾನೆ. ಅವನು ಶಸ್ತ್ರಾಸ್ತ್ರಗಳಲ್ಲಿ ಅಪ್ರತಿಮನಾಗಿದ್ದಾನೆ ಎಂದು ಗಂಗಾದೇವಿ ಹೇಳಿದರು. ಶಾಂತನು ಆ ಮಗುವಿಗೆ ದೇವವ್ರತ ಎಂದು ಹೆಸರಿಟ್ಟನು. ದೇವವ್ರತನೇ ಮುಂದಕ್ಕೆ ಭೀಷ್ಮ ಎಂಬ ಹೆಸರಿನಿಂದ ಪ್ರಸಿದ್ಧನಾದನು. ರಾಜ ಶಾಂತನು ಆನಂದದಿಂದ ತನ್ನ ಮಗನನ್ನು ಅಪ್ಪಿಕೊಂಡನು. ದೇವವ್ರತನ ಶೌರ್ಯ, ವಿದ್ಯೆ ಮತ್ತು ಶಿಸ್ತನ್ನು ಕಂಡು ಅವನನ್ನು ತನ್ನ ರಾಜ್ಯದ ಯುವರಾಜನಾಗಿಯೇ ಉತ್ತರಾಧಿಕಾರಿಯಾಗಿಯೂ ಘೋಷಿಸಿದನು. ತನ್ನ ಕರ್ತವ್ಯವನ್ನು ಪೂರ್ಣಗೊಳಿಸಿದ ನಂತರ ಗಂಗಾದೇವಿ ದೇವಲೋಕಕ್ಕೆ ಮರಳಿದಳು. ಹೀಗೆ ಒಂದು ದಿನ ಶಾಂತನು ಸತ್ಯವತಿಯನ್ನು ನೋಡುತ್ತಾನೆ. ಒಂದು ದಿನ ರಾಜ ಶಾಂತನು ಬೇಟೆಗೆಂದು ಅರಣ್ಯಕ್ಕೆ ಹೊರಟನು. ಅರಣ್ಯದಲ್ಲಿ ಅಲೆದಾಡುತ್ತಿದ್ದಾಗ ಅವನು ನದಿಯ ತೀರಕ್ಕೆ ಬಂದನು. ಅಲ್ಲಿ ಅವನು ಅಪೂರ್ಣ ಸೌಂದರ್ಯದ ಯುವತಿಯನ್ನು ಕಂಡನು.
Marry me.
ಅವಳನ್ನು ನೋಡಿದ ತಕ್ಷಣದಲ್ಲೇ ಶಾಂತನು ಆಕೆಯ ಮೇಲೆ ಪ್ರೀತಿಯಲ್ಲಿ ಬಿದ್ದನು. ಅವನು ಅವಳನ್ನು ಉದ್ದೇಶಿಸಿ ನನ್ನನ್ನು ಮದುವೆಯಾಗು ಎಂದು ಕೇಳಿದನು. ಆ ಯುವತಿ ಶಾಂತವಾಗಿ ಉತ್ತರಿಸಿದಳು, ನೀನು ಮೊದಲು ನನ್ನ ತಂದೆಯ ಅನುಮತಿ ಪಡೆಯಬೇಕು. ಶಾಂತನು ಆಶ್ಚರ್ಯದಿಂದ ಕೇಳಿದನು, ನೀನು ಯಾರು? ನಿನ್ನ ತಂದೆ ಯಾರು? ಆಕೆ ಉತ್ತರಿಸಿದಳು, ನನ್ನ ಹೆಸರು ಸತ್ಯವತಿ, ನನ್ನ ತಂದೆ ಒಬ್ಬ ಮೀನುಗಾರ. ಶಾಂತನು ಸತ್ಯವತಿಯ ತಂದೆಯಾದ ಮೀನುಗಾರನ ಬಳಿ ಹೋಗಿ, ನಿನ್ನ ಮಗಳನ್ನು ನಾನು ಮದುವೆಯಾಗಲು ಬಯಸುತ್ತೇನೆ ಎಂದು ಹೇಳಿದನು. ಮೀನುಗಾರ ಉತ್ತರಿಸಿದನು, ನಾನು ಒಪ್ಪುತ್ತೇನೆ, ಆದರೆ ಒಂದು ಷರತ್ತಿನೊಂದಿಗೆ. ಸತ್ಯವತಿಯಿಂದ ನಿನಗೆ ಜನಿಸಿದ ಮಗನೇ ನಿನ್ನ ರಾಜ್ಯದ ಉತ್ತರಾಧಿಕಾರಿಯಾಗಬೇಕು ಎಂದು ಮೀನುಗಾರನು ಶಾಂತನುವಿಗೆ ಹೇಳಿದನು. ಆದರೆ ಈ ಷರತ್ತು ಶಾಂತನುವಿಗೆ ಬಹಳ ಸಂಕಟವನ್ನುಂಟು ಮಾಡಿತು. ಏಕೆಂದರೆ ಅವನು ಈಗಾಗಲೇ ತನ್ನ ಮಗ ದೇವವ್ರತವನ್ನು ತನ್ನ ರಾಜ್ಯದ ಉತ್ತರಾಧಿಕಾರಿಯಾಗಿ ಘೋಷಿಸಿದ್ದನು. ಆ ಕಾರಣದಿಂದ ಶಾಂತನು ಆ ಷರತ್ತನ್ನು ಒಪ್ಪಲಾಗದೆ ಅಲ್ಲಿಂದ ದುಃಖದಲ್ಲಿಯೇ ಹೊರಟು ಹೋದನು. ಇಲ್ಲಿಗೆ ಈ ಅಧ್ಯಾಯ ಮುಕ್ತಾಯಗೊಳ್ಳುತ್ತದೆ.